Hi friends, welcome back to my channel. ನಾನಿವತ್ತು ಕ್ಯಾವಿಟಿಯಿಂದ ತುಂಬ ಜನಕ್ಕೆ ಹಲ್ಲು ಹಾಳಾಗಿರುತ್ತೆ. ಅಂದರೆ ಸ್ವೀಟ್ಸ್ನ ತಿನ್ನೋರ್ಗೂ ಸಹ ತುಂಬಾ ಹಲ್ಲು ನೋವು ಬರ್ತಿರುತ್ತೆ. ಹಲ್ಲು ಹಾಳಾಗೋದ್ರ ಜೊತೆಗೆ ಹಲ್ಲು ನೋವು ತುಂಬಾ ಬರ್ತಿರುತ್ತೆ. ಸೊ ಇದಕ್ಕೆ ಸಿಂಪಲ್ ಆ್ಯಂಡ್ ಬೆಸ್ಟ್ ಹೋಮ್ ರೆಮಿಡೀಸ್ನ ಹೇಳ್ತಿದ್ದೀನಿ. ಐಬುಪ್ರೂಫಿನ್ ಟ್ಯಾಬ್ಲೆಟ್ಸ್ನ ತೊಗೊಂಡ್ರೆ ಪೇಯ್ನ್ ರಿಲೀಫ್ ಆಗುತ್ತೆ. ಬಟ್ ಈ ಟ್ಯಾಬ್ಲೆಟ್ಸನ್ನ ನೀವು ಆಲ್ಕೋಹಾಲ್ ಕನ್ಸಂಪ್ಷನ್ ಮಾಡಿದಾಗ ಅಥವಾ ಪ್ರೆಗ್ನೆನ್ಸಿ ಟೈಮಲ್ಲಿ ಅಥವಾ ಅಲರ್ಜೀಸ್ ಇದ್ದರೆ ನೀವು ಇದನ್ನು ತೊಗೊಳಕ್ಕಾಗೋದಿಲ್ಲ. ಅದರಿಂದಾಗಿ ನಾನು ಸಿಂಪಲ್ ಆಗಿರುವಂತಹ ಹೋಮ್ ರೆಮಿಡೀಸ್ನ ಹಾಗೆ ಪರ್ಮನೆಂಟಾಗಿ ನಿಮಗೆ ಪೇಯ್ನ್ ರಿಲೀಫ್ ಕೊಡುವಂತಹ ಹೋಮ್ ರೆಮಿಡೀಸ್ನ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಬಂದು ಉಪ್ಪಿನ ನೀರು. ಉಪ್ಪನ್ನು ಒಂದು ಗ್ಲಾಸಲ್ಲಿ ಸ್ವಲ್ಪ ಚೆನ್ನಾಗಿ ಕರ್ಗೋ ತನಕ ಬಿಟ್ಟು, ಕರ್ಗಿಸಿದ ಮೇಲೆ ಬಾಯಲ್ಲಿ ಹಾಕ್ಕೊಂಡು ಒಂದು 5ರಿಂದ 6 ನಿಮಿಷ ಬಾಯಲ್ಲಿ ಪುಕ್ಕಳಿಸಿದ್ರೆ ಅದು ಹಲ್ಲು ನೋವು ಕ್ರಮೇಣ ಕಡಿಮೆ ಆಗುತ್ತೆ. ಇದನ್ನು ನೀವು ದಿನಕ್ಕೆ 2 ಬಾರಿ ಆದರೂ ಮಾಡಬಹುದು ಅಥವಾ ಒಂದು ಬಾರಿ ಆದರೂ ಮಾಡಬಹುದು. ಇದನ್ನು ಕಂಟಿನ್ಯೂಸ್ ಆಗಿ ನೀವೇನಾದರೂ ಒಂದು ವಾರ ಅಥವಾ 15 ದಿನಗಳ ಕಾಲ ಮಾಡ್ತಿದ್ದೀರಾ ಅಂದರೆ ಹಲ್ಲು ನೋವು ಶಾಶ್ವತವಾಗಿ ದೂರ ಆಗುತ್ತೆ. ಯಾಕಂದರೆ ನೀವು ಸಾಲ್ಟ್ ವಾಟರ್ನ ತೊಗೊಳೋದ್ರಿಂದಾಗಿ ಸಾಲ್ಟ್ ವಾಟರಲ್ಲಿ ಗಾಯಗಳನ್ನು ವಾಸಿ ಮಾಡುವಂತಹ ಗುಣಗಳಿರೋದ್ರಿಂದಾಗಿ ಇದು ನಿಮ್ಮ ಹಲ್ಲಿನ ಪೇಯ್ನ್ ರಿಲೀಫ್ಗೆ ಇದು ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ನೆಕ್ಸ್ಟ್ ಬಂದು ಕೋಲ್ಡ್ ಕಂಪ್ರೆಸ್ ಅಂತಂದರೆ ನೀವು ಐಸ್ ಕ್ಯೂಬ್ಸನ್ನು ಯಾವುದೋ ಒಂದು ಐಸ್ ಪ್ಯಾಕನ್ನು ನೀವು ಯಾವ ಕಡೆ ನಿಮ್ಮ ಹಲ್ಲು ನೋವಿದೆಯೋ ಅಲ್ಲಿ ಸ್ವಲ್ಪ ಪ್ರೆಸ್ ಮಾಡಿಕೊಂಡು ಇಟ್ಕೊಳೋದ್ರಿಂದಾಗಿ ಹಲ್ಲು ನೋವು ಕ್ರಮೇಣ ಕಡಿಮೆ ಆಗುತ್ತೆ. ಯಾಕಂದರೆ ಈ ಕೋಲ್ಡ್ ಪ್ರೆಸ್ನಿಂದಾಗಿ ನಮ್ಮ ವೆಸಲ್ಸ್ ಅಂದರೆ ನರಗಳ ಮೇಲೆ ಅದು ಕೋಲ್ಡ್ ಕಂಪ್ರೆಸ್, ಹಲ್ಲಿನ ನರದ ಮೇಲೆ ಕೋಲ್ಡ್ ಕಂಪ್ರೆಸ್ ಬಿದ್ದರೆ ಬ್ಲಡ್ ಫ್ಲೋ ಇರೋದ್ರಿಂದಾಗಿ ಅದು ಪೇಯ್ನ್ ರಿಲೀಫ್ನ ಮಾಡುತ್ತೆ. ನೆಕ್ಸ್ಟ್ ಬಂದು ಗಾರ್ಲಿಕ್. ಗಾರ್ಲಿಕ್ ಅಂದರೆ ಬೆಳ್ಳುಳ್ಳಿನ ನೀವು ಸುಲಿದು ಒಂದೇ ಒಂದು ಎಸಳನ್ನು ಕಟ್ ಮಾಡಿ ನಿಮ್ಮ ಹಲ್ಲು ಎಲ್ಲಿ ಜಾಗ ಅಂದರೆ ಯಾವ ಹಲ್ಲು ನಿಮಗೆ ನೋವಾಗ್ತಿದೆಯೋ ಆ ಹಲ್ಲಿನ ಮೇಲೆ ಒಂದು 5ರಿಂದ 6 ನಿಮಿಷಗಳ ಕಾಲ ನೀವು ಹಾಗೆ ಅದನ್ನು ಇಟ್ಕೊಂಡಿರೋದ್ರಿಂದಾಗಿ ಹಲ್ಲು ನೋವು ಕಡಿಮೆ ಆಗುತ್ತೆ. ಯಾಕಂತಂದರೆ ಇದರಲ್ಲಿ ತುಂಬಾ ಆ್ಯಂಟಿಬ್ಯಾಕ್ಟೀರಿಯಲ್ ಕಂಟೆಂಟ್ ಇರೋದ್ರಿಂದಾಗಿ ನಿಮ್ಮ ಹಲ್ಲು ನೋವು ಕ್ರಮೇಣ ಕಡಿಮೆ ಆಗ್ತಾ ಬರುತ್ತೆ. ಹಾಗೆಯೇ ಇದು ಒಂದು ಒಳ್ಳೆ ಮೆಡಿಸನ್ನು ಹಲ್ಲು ನೋವಿಗೆ. ಸೊ ಇದರಲ್ಲಿರೋ ಆ್ಯಂಟಿಬ್ಯಾಕ್ಟೀರಿಯಲ್ ಕಂಟೆಂಟಿಂದಾಗಿ ಸೊ ನಿಮ್ಮ ಹಲ್ಲಿಗೇನಾದರೂ ಬ್ಯಾಕ್ಟೀರಿಯಾಸ್ ಇದ್ದರೆ ಅದನ್ನು ಇದು ಹಾರ್ಮ್ಫುಲ್ ಆಗಿರುವಂಥ ಬ್ಯಾಕ್ಟೀರಿಯಾಸ್ನು ಸಹ ಇದು ಕಿಲ್ ಮಾಡುತ್ತೆ. ಸೊ ಹಾಗಾಗಿ ಕ್ರಮೇಣ ನಿಮಗೆ ಹಲ್ಲು ನೋವು ಕಡಿಮೆ ಆಗುತ್ತೆ. ನೆಕ್ಸ್ಟ್ ಬಂದು ಲವಂಗ ಅಥವಾ ಕ್ಲೋವ್ಸ್ ಅಂತ ಕರೀತಾರೆ. ಇದರಲ್ಲಿರುವಂತಹ ಅಂದರೆ ಇದನ್ನು ನ್ಯಾಚುರಲ್ ಅಥವಾ ಆಯುರ್ವೇದಿಕ್ ಆ್ಯಂಟಿಸೆಪ್ಟಿಕ್ ಅಂತಲೇ ಕರೀತಾರೆ. ಯಾಕಂತಂದರೆ ಇದರಲ್ಲಿರುವಂತಹ ಔಷಧೀಯ ಗುಣಗಳಿಂದಾಗಿ ಇದು ಆ್ಯಂಟಿಸೆಪ್ಟಿಕ್ ಆಗಿ ವರ್ಕ್ ಆಗುತ್ತೆ. ಅಂದರೆ ನಿಮ್ಮ ಹಲ್ಲು ನೋವು ಏನಾದರೂ ಇದ್ದರೆ, ನಿಮಗೆ ಟೂತ್ ಪೇಯ್ನ್ ಏನಾದರೂ ಇದ್ದರೆ, ನೀವು ಒಂದೇ ಒಂದು ಲವಂಗನ ನೀವು ಹಲ್ಲು ಅಂದರೆ ನಿಮ್ಮ ಎಲ್ಲಿ ನಿಮ್ಮ ಟೂತ್ ಯಾವ ಟೂತ್ ನಿಮಗೆ ಪೇಯ್ನ್ಫುಲ್ ಆಗಿದೆಯೋ ಆ ಟೂತ್ ಹತ್ರ ನೀವು ಇಟ್ಕೊಂಡು ಒಂದು 5 to 6 minutes ಇಟ್ಕೊಂಡ್ರೆ ಅಥವಾ ನೀವು ಅದನ್ನು ಜಗಿದ್ರೆ ಸೊ ಅದರಿಂದಾಗಿ ನಿಮ್ಮ ಹಲ್ಲಿನ ನೋವು ತುಂಬಾ ಕಡಿಮೆ ಆಗುತ್ತೆ. ಅಥವಾ ಕ್ಲೋ ಆಯಿಲ್ ಅಂತಲೇ ಸಿಗುತ್ತೆ, ಅಂದರೆ ಲವಂಗದ ಎಣ್ಣೆ ಸಹ ಸಿಗುತ್ತೆ. ಅದನ್ನು ಸಹ ನೀವು ಟೂತ್ ಮೇಲೆ ಯಾವ ಟೂತ್ ನಿಮಗೆ ತುಂಬಾ ಪೇಯ್ನ್ಫುಲ್ ಆಗಿದೆಯೋ ಆ ಟೂತ್ ಮೇಲೆ ನೀವು ಇಟ್ಕೊಳೋದ್ರಿಂದಾಗಿ ಅದನ್ನು ಯೂಸ್ ಮಾಡ್ತಾ ಬರೋದ್ರಿಂದಾಗಿ ಅದು ಯಾವುದೇ ಒಂದು ಇನ್ಫೆಕ್ಷನ್ಸು ಆಗದೆ ಇರೋ ರೀತಿ ಮತ್ತು ಅದರಲ್ಲಿರುವಂಥ ಬ್ಯಾಕ್ಟೀರಿಯಾಸ್ನು ಕಿಲ್ ಮಾಡುತ್ತೆ. ಹಾಗೆಯೇ ಇದು ನಮ್ಮ ಹಲ್ಲಿಗೆ ಯಾವುದೇ ಒಂದು ಸೆಪ್ಟಿಕ್ ಆಗದೆ ಇರೋ ರೀತಿ ಇದು ಕಾಪಾಡಿಕೊಳ್ಳುತ್ತೆ. ಸೊ ಹಾಗಾಗಿ ನೀವು ಕ್ಲೋ ಆಯಿಲ್ನು ಸಹ ಯೂಸ್ ಮಾಡ್ಕೊಬೋದು. ನೆಕ್ಸ್ಟ್ ಬಂದು ಸೀಬೆಹಣ್ಣು ಅಥವಾ ಚೇಪೆಕಾಯಿ ಅಂತ ನಮ್ಮ ಕಡೆ ಕರಿತೀವಿ. ಸೊ ಅದರ ಎಲೆಗಳಲ್ಲೂ ಸಹ ತುಂಬ ಔಷಧೀಯ ಅಂದರೆ ಇನ್ಫ್ಲಮೇಟರಿ ಗುಣಗಳಿದೆ. ಸೊ ಹಾಗಾಗಿ ಆ ಔಷಧೀಯ ಎಲೆಗಳನ್ನು ಅಂದರೆ ಆ ಎಲೆಗಳನ್ನು ನೀವು ತಗೊಂಡು ಅದನ್ನು ಚೆನ್ನಾಗಿ ಚಚ್ಚಿಬಿಟ್ಟು ಅದರಲ್ಲಿ ಬರುವಂತಹ ರಸವನ್ನು ನೀವು ಹಲ್ಲಿನ ಮೇಲೆ ಇಟ್ಕೊಳ್ಳೋದ್ರಿಂದಾಗಿಯೂ ಸಹ ಹಲ್ಲಿನ ನೋವು ಕಡಿಮೆ ಆಗುತ್ತೆ. ಹಾಗೆ ಇದು ಮೈಕ್ರೋ ಬ್ಯಾಕ್ಟೀರಿಯಾಸ್ನು ಸಹ ತುಂಬ ಕಿಲ್ ಮಾಡುತ್ತೆ. ಯಾವುದೇ ಒಂದು ಮೈಕ್ರೋ ಬ್ಯಾಕ್ಟೀರಿಯಾಸು ನಿಮ್ಮ ಟೂತ್ ಒಳಗಡೆ ಸೇರದೇ ಇರೋ ರೀತಿಯಾಗಿ ಇದು ಕ್ರಮ ವಹಿಸುತ್ತೆ. ಸೊ ಹಾಗಾಗಿ ನೀವು ಈ ಸೊಪ್ಪನ್ನು ಸ್ವಲ್ಪ ನೀರಿನಲ್ಲಿ ಕುದಿಸಿ ನಂತರ ನೀವು ಅದನ್ನು ಬಾಯಿ ಪುಕುಳಿಸೋದ್ರಿಂದಾಗಿ ದಿನಕ್ಕೆ ಒಂದು ಬಾರಿ ಆ ಥರ ಮಾಡೋದ್ರಿಂದಾಗಿ ಇದು ಮೈಕ್ರೋ ಬ್ಯಾಕ್ಟೀರಿಯಾಸ್ನು ಸಹ ಕಿಲ್ ಮಾಡೋದ್ರಿಂದಾಗಿ ನಿಮ್ಮ ಹಲ್ಲಿನ ಸ್ಟ್ರೆಂತ್ ಜಾಸ್ತಿ ಆಗುತ್ತೆ. ಹಾಗೆಯೇ ಹಲ್ಲಲ್ಲಿರುವಂತಹ ಕ್ಯಾವಿಟೀಸ್ನ ರಿಮೂವ್ ಮಾಡೋದಕ್ಕೆ ಇದು ಹೆಲ್ಪ್ಫುಲ್ ಆಗುತ್ತೆ. ಪೇನ್ಫುಲ್ ಇರುವಂತಹ ಟೂತ್ಸನ್ನು ಪೇನ್ಲೆಸ್ ಆಗಿ ಮಾಡೋದಕ್ಕೆ ಇದು ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಹಾಗೆಯೇ ಈಗ ಮೌತ್ ವಾಶಸ್ಸು ಸಹ ತುಂಬಾ ಸಿಗುತ್ತೆ. ಸೊ ನೀವು ಮೌತ್ ವಾಶನ್ನ ಸಹ ಯೂಸ್ ಮಾಡಿಕೊಂಡು ದಿನಕ್ಕೆ ಒಂದೆರಡು ಬಾರಿ ಮೌತ್ ವಾಶ್ ಮಾಡ್ಕೊಳೋದ್ರಿಂದಾಗಿಯೂ ಸಹ ನಿಮ್ಮ ಹಲ್ಲು ನೋವು ಕ್ರಮೇಣ ಕಡಿಮೆ ಆಗುತ್ತೆ. ಸೊ ಹಾಗಾಗಿ ನಿಮಗೆ ಮೆಡಿಕಲ್ ಅಂದರೆ ಮೆಡಿಸನ್ಸ್ ತೊಗೊಳೋ ಅಂತಹ ಪರಿಸ್ಥಿತೀಲಿ ನೀವಿಲ್ಲ ಅಂತಂದ್ರೂ ಸಹ.